Top Kannada T V daily ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮರಿದೇ ಈ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಇಂದು ನೂತನ ವರ್ಷದ ಆರಂಭ. ಆದ್ರೆ ಇದೀಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಂಚಗ್ರಹಣಗಳು ಗೋಚರಿಸುತ್ತೆ ಎನ್ನುವುದು ಗೊತ್ತಾಗಿದೆ. ಇನ್ನು ಗ್ರಹಣಗಳು ಬಂದ್ರೆ ಖಗೋಳ ಲೋಕದಲ್ಲಿರುವಂತೆ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಇನ್ನಿಲ್ಲದ ಮಹತ್ವವಿರೋದನ್ನ ಪ್ರತ್ಯೇಕವಾಗಿ ಹೇಳಬೇಕಿಲ್ಲ. ವಿಜ್ಞಾನಿಗಳ ಪಾಲಿಗೆ ಅದೆಷ್ಟೋ ಉತ್ತರವಿಲ್ಲದ ಪ್ರಶ್ನೆಗಳಿಗೆ ಗ್ರಹಣಗಳು ಜವಾಬು ಕೊಡಲಿವೆ. ಜ್ಯೋತಿಷಿಗಳು ಈಗಲೇ ಈ ಪಂಚಗ್ರಹಣಗಳಿಂದ ದ್ವಾದಶ ರಾಶಿಗಳ ಮೇಲಾಗುವ ಆಗು ಹೋಗುಗಳ ಲೆಕ್ಕಾಚಾರದಲ್ಲಿ ನಿರತರಾಗಿದ್ದಾರೆ. ಹಾಗಾದ್ರೆ ಯಾರಿಗೆ ಕಂಟಕ, ಯಾರಿಗೆ ಸಂತಸ, ಯಾರಿಗೆ ಯಾವ ಪರಿಹಾರ ಅನ್ನೋ ಅಂದಾಜು ಜೋರಾಗಿ ನಡೆಯುತ್ತಿದೆ. ಸೂರ್ಯಗ್ರಹಣದ ಕುರಿತಂತೆ ಜ್ಯೋತಿಷ್ಯ ಮತ್ತು ಧಾರ್ಮಿಕವಾಗಿರುವ ಮಹತ್ವವನ್ನ ಹಲವರು ತಳ್ಳಿ ಹಾಕ್ತಾರೆ. ಆದ್ರೆ ಇದಕ್ಕಿರೋ ವೈಜ್ಞಾನಿಕ ಮಹತ್ವವನ್ನ ಯಾರೂ ತಳ್ಳಿ ಹಾಕಲಾರರು. ಯಾಕಂದ್ರೆ ಗ್ರಹಣದ ಅವಧಿಯು ಬ್ರಹ್ಮಾಂಡದಲ್ಲಿ ಘಟಿಸುವ ಅಸಂಖ್ಯ ವಿಲಕ್ಷಣ ಘಟನಾವಳಿಗಳನ್ನ ಕಣ್ಮುಂದೆ ತರುವ ಪ್ರಮುಖ ಕ್ಷಣವಾಗಿರುತ್ತೆ. ಇದರಿಂದಾಗಿ ವಿಜ್ಞಾನಿಗಳಿಗೆ ಹೊಸ ಹೊಸ ತತ್ವಗಳನ್ನ ಅರಿಯುವ ಸುವರ್ಣಾವಕಾಶ ಒದಗಿ ಬರುತ್ತೆ. ಚಂದ್ರ ಭೂಮಿಗೆ ಅತ್ಯಂತ ಸನಿಹದಲ್ಲಿರುವ ಗ್ರಹ. ಹಾಗಾಗಿಯೇ ಚಂದ್ರನಿಂದ ಭೂಮಿಯ ಮೇಲೆ ಅತಿ ಹೆಚ್ಚು ಪ್ರಭಾವಗಳು ಸಂಭವಿಸುತ್ತೆ. ಹುಣ್ಣಿಮೆಯ ದಿನಗಳಲ್ಲಿ ಭೂಮಿಗೆ ಅತಿ ಸನಿಹಕ್ಕೆ ಬರುವ ಚಂದ್ರನಿಂದ ಹೆಚ್ಚುವ ಗುರುತ್ವಾಕರ್ಷಣಾ ಬಲದಿಂದ ಸಮುದ್ರದಲ್ಲಿ ಆಳೆತ್ತರದ ಅಲೆಗಳು ಅಬ್ಬರಿಸುತ್ತೆ. ಕೆಲವೊಮ್ಮೆ ಭೂಮಿಯ ಒಳಪದರಗಳು ಅಲುಗುವುದರ ಹಿಂದೆಯೂ ಚಂದ್ರಮನ ಇದೇ ಶಕ್ತಿಯ ಪ್ರಭಾವ ಕಾರಣವಂತೆ. ಅದರ ಘೋರ ಪರಿಣಾಮವೇ ಭಯಂಕರ ಭೂಕಂಪಗಳು. ಈ ವರ್ಷ ಸಂಭವಿಸಿದ ಗ್ರಹಣ ವೇಳೆಯಲ್ಲೂ ಕೆಲವು ಅಹಿತಕರ ಘಟನೆಗಳಿಗೆ ಈ ಜಗತ್ತು ಸಾಕ್ಷಿಯಾಗಿತ್ತು. ಹಾಗಾಗಿ ಈ ಪಂಚಗ್ರಹಣದಿಂದ ಶುಭವೋ ಅಶುಭವೋ ಅಪಾಯವೋ ಅಂತ ನೀವೇನಾದ್ರೂ ಚಿಂತೆ ಮಾಡ್ತಿದ್ರೆ ಖಂಡಿತ ಇದು ನಮ್ಮ ಭಾರತ ದೇಶದ ಮಟ್ಟಿಗೆ ಅಂತಹ ಅನಾಹುತಗಳೇನೂ ಆಗೋದಿಲ್ಲ ಎಂದು ಹೇಳಿದ್ದಾರೆ. ಹಾಗಾಗಿ ಸದ್ಯಕ್ಕೆ ಈ ಒಂದು ವಿಚಾರ ಕೇಳಿ ಎಲ್ಲರೂ ನೆಮ್ಮದಿಯ ನಿಟ್ಟುಸಿರನ್ನ ಬಿಡ್ತಿದ್ದಾರೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.